ಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಭ್ರಮರಾಂಬ ಎಕ್ಸ್ಟೆನ್ಷನ್ನಲ್ಲಿರ್ತಕ್ಕಂಥ ಒಂದು ಕೋಚಿಂಗ್ ಸೆಂಟರ್ ಬಳಿ ನನ್ನ ಮಗನನ್ನು ಯಾರೋ ಮೂರು ಜನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸುರೇಶ್ ಎನ್ನುವವರು ಪಟ್ಟಣ ಪೊಲೀಸ್ ಠಾಣೆಗೆ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಸುಮಾರು ಹತ್ತೂವರೆ ಗಂಟೆಯಲ್ಲಿ ಹಾಜರಾಗಿ ದೂರನ್ನು ನೀಡಿದ ಮೇರೆಗೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಳ್ಳಲಾಗಿದೆ. ಆ ದೂರಿನಲ್ಲಿ ಅವರು ತಮ್ಮ ಮಗ ಐದನೇ ತರಗತಿ ಓದ್ತಾ ಇದ್ದಾನೆ, ಅವನನ್ನು ಶಾಲೆಯ ನಂತರ ಸಂಜೆ ಟ್ಯೂಷನ್ಗೆ ಸೇರಿಸಿದ್ದು. ಭ್ರಮರಾಂಬ ಬಡಾವಣೆಯಲ್ಲಿ ಟ್ಯೂಷನ್ಗೆ ಹೋಗ್ತಾ ಇದ್ದ. ಆ ದಿನ ಸಂಜೆ ಅವನು ಟ್ಯೂಷನ್ಗೆ ಹೋಗುವಂಥ ಸಂದರ್ಭ ಸಂದರ್ಭದಲ್ಲಿ ಯಾರೋ ಮೂರು ಜನ ಬಂದು, ನೀನು ಟ್ಯೂಷನ್ಗೆ ರಜಾ ಹಾಕು, ನನಗೆ ತಲೆನೋವು ಅಂತ ಟ್ಯೂಷನ್ ಟೀಚರ್ ಅವ್ರಿಗೆ ಹೇಳಿಬಿಟ್ಟು ನೀನು ವಾಪಸ್ ಬಾ ಅಂತ ಹೆದರಿಸಿದರು. ಬರಲಿಲ್ಲ ಅಂತಂದರೆ ನಿನ್ನನ್ನು ಸಾಯಿಸ್ತೇನೆ ಅಂತ ಹೆದರಿಸಿದ್ರಿಂದ ಅವ್ರ ಮಗ ವಾಪಸ್ ಬಂದು ಅವ್ರ ಜೊತೆ ಹೋದ. ಅವರು ಅವರನ್ನು ಕರ್ಕೊಂಡು ಹೋದಂಥವರು ಅವನನ್ನು ಕಾರಲ್ಲಿ ತಳ್ಳಿ ಕೂರಿಸ್ಕೊಂಡು ಬಾಯಿಗೆ ಪ್ಲಾಸ್ಟರನ್ನು ಹಾಕಿ, ಮುಖಕ್ಕೆ ಮಾಸ್ಕ್ ಹಾಕಿ, ಅದರಲ್ಲಿ ಕಣ್ಣು ಮಾತ್ರ ಕಾಣಿಸೋ ರೀತಿಯಲ್ಲಿ ಇಟ್ಕೊಂಡು ಕಾರಲ್ಲಿ ಕೂರಿಸ್ಕೊಂಡು ಹೋದರು. ನಂತರ ಒಂದು ಗೋಡಾನ್ ಹತ್ರ ಕರ್ಕೊಂಡು ಹೋದರು. ಆ ಗೋಡಾನ್ನಲ್ಲಿ ಒಂದು ಅರ್ಧ ಗಂಟೆ ಕೂರಿಸ್ಕೊಂಡಿದ್ದು ವಾಪಸ್ ಒಂದು ಕಾರ್ನಲ್ಲಿ ಕರ್ಕೊಂಡು ಬಂದು ಕರ್ನಾಟಕ ಬ್ಯಾಂಕ್ ಹತ್ರ ಇಳಿಸ್ಬಿಟ್ಟು ಅಲ್ಲಿ ಐವತ್ತು ರೂಪಾಯಿಗಳನ್ನು ಕೊಟ್ಟು, ಹೋಗಿ ನೀನು ಗೋಬಿ ಮಂಚೂರಿ ಮತ್ತು ಐಸ್ ಕ್ರೀಮನ್ನು ತಿನ್ನಬೇಕು, ತಿನ್ನಲಿಲ್ಲ ಅಂದ್ರೂ ನಿನಗೆ ಸಾಯಿಸ್ತೇವೆ ಅಂತ ಹೆದರಿಸಿದರು ಎನ್ನುವಂತಹ ಕಂಪ್ಲೇಂಟನ್ನು ನೀಡಿದರು. ಅದರ ಆಧಾರದ ಮೇಲೆ ನಾವು ಪ್ರಕರಣವನ್ನು ದಾಖಲಿಸಿಕೊಂಡು ಪ್ರಕರಣದ ಕುರಿತಂತೆ ತನಿಖೆಯನ್ನು ಮುಂದುವರಿಸಿದಾಗ ಮತ್ತು ಎಲ್ಲಿ ಟ್ಯೂಷನ್ ನಡೀತಾ ಇದ್ದಂಥ ಜಾಗ ಮತ್ತು ಆ ಬಾಲಕ ಯಾವ್ಯಾವ ಸ್ಥಳಗಳಿಗೆ ಕರ್ಕೊಂಡು ಹೋಗಿದ್ರು ಅಂತ ಹೇಳಿದಂಥ ಜಾಗಗಳಲ್ಲಿರ್ತಕ್ಕಂಥ ಎಲ್ಲ ಸಿ ಸಿ ಕ್ಯಾಮರಾಗಳನ್ನು ಪರಿಶೀಲನೆ ನಡೆಸಿದಾಗ ಇದೊಂದು ಸುಳ್ಳು ದೂರು ಅಂತ ಗೊತ್ತಾಗಿದೆ. ಅಂದರೆ ಬಾಲಕನಿಗೆ ಟ್ಯೂಷನ್ಗೆ ಹೋಗ್ತಕ್ಕಂಥದ್ದು ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಜೊತೆಗೆ ಅವನಿಗೆ ಸ್ನ್ಯಾಕ್ಸನ್ನು ತಿನ್ನಬೇಕಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಅವನು ಟ್ಯೂಷನ್ನನ್ನು ತಪ್ಪಿಸ್ಕೊಂಡು ಸಿಟಿಗೆ ಬಂದುಬಿಟ್ಟು, ಟೌನ್ಗೆ ಬಂದು ಅಲ್ಲಿ ಐಸ್ ಕ್ರೀಮ್ ಮತ್ತು ಗೋಬಿ ಮಂಚೂರಿಯನ್ನು ತಿಂತಾ ಇರ್ತಾನೆ. ಆ ಸಂದರ್ಭದಲ್ಲಿ ಅವರ ಪಕ್ಕದ ಮನೆಯ ಒಬ್ಬ ಮಹಿಳೆ ಅವನನ್ನು ನೋಡ್ತಾರೆ. ಆ ಅವರು ಅವನನ್ನು ನೋಡಿದ್ರಿಂದ ಅವನಿಗೆ ಗಾಬರಿ ಆಗಿಬಿಟ್ಟು ಈ ರೀತಿಯಾದಂಥ ಒಂದು ಕಿಡ್ನಾಪ್ ಮಾಡಿದ್ದಾರೆ ಅನ್ನುವ ಕಥೆಯನ್ನು ಆ ಮಹಿಳೆಗೆ ಹೇಳಿ ಆ ಮಹಿಳೆಯ ಕಡೆಯಿಂದ ಅವರ ತಂದೆಗೆ ಫೋನನ್ನು ಮಾಡಿಸಿರ್ತಾನೆ. ಇದರಲ್ಲಿ ಜಸ್ಟ್ ಬಾಲಕ ಟ್ಯೂಷನ್ಗೆ ಹೋಗುವ ಆಸಕ್ತಿ ಇಲ್ಲದ ಕಾರಣ ಈ ಘಟನೆ ಈ ರೀತಿಯ ಘಟನೆ ನಡೆದಿದೆ ಅಂತ ಹೇಳಿರೋದು.